Hello friends, good morning ಎಲ್ರಿಗೂ. Welcome back to my channel J V S C vlogs.
Jyothi. ನಿಮ್ಮೆಲ್ಲರಿಗೂ ಮಹಾಲಯ ಅಮಾವಾಸ್ಯೆಯ ಹಾರ್ದಿಕ ಶುಭಾಶಯಗಳು. ನೋಡ್ರಿ, ಅಮಾವಾಸ್ಯೆ ದಿವಸ ನಾನು ಬೆಳಗ್ಗೆ ಬೇಗ ಎದ್ದು ಹೊರಗಡೆದೆಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕಿ ಬಂದು, ಮತ್ತು ದೇವ್ರ ಮನೆಗೆ ಬಂದು ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು, ದೇವ್ರ ಜಗಲಿನೆಲ್ಲ ಒರೆಸಿ, ದೇವರನ್ನು ಎಲ್ಲ ಹಿತ್ತಾಳೆ ದೇವ್ರುಗಳನ್ನು ಉಣಿಸಿ, ನಿಂಬೆ ಹಣ್ಣಿನ ರಸ, ನಿಂಬೆಹಣ್ಣು ಮತ್ತು ಸಬೀನ ಪೌಡ್ರನ್ನ ಹಾಕಿ ಕ್ಲೀನಾಗಿ ತೊಳೆದು ನೀಟಾಗಿ ದೇವರನ್ನು ಹೊಂದಿಸಿದೆ. ಹೊಂದಿಸಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಪೂಜೆ ಮಾಡಿದ್ದೀನಿ. ನೋಡ್ರಿ, ಈ ವರ್ಷ ಮೊನ್ನೆ ಶ್ರಾವಣ ಮಾಸದಲ್ಲಿ ನಮ್ಮ ಮನೆ ಕುರುವತ್ತಿ ಬಸವೇಶ್ವರಲ್ಲ, ಕುರುವತ್ತಿಗೆ ಹೋದಾಗ ತಂದಿದ್ದಂತಹ ಫೋಟೋ ಇದು. ಚಿಕ್ಕದಿತ್ತು ನಮ್ಮ ಮನೆಯಲ್ಲಿ, ಹಾಗಾಗಿ ಈ ಸಲ ದೊಡ್ಡ ತಂದ್ವಿ. ಹಾಗೆ ಈಶ್ವರನ್ ನೋಡ್ಬೋದು ನೀವು. ಈಶ್ವರನ್ ಕೂಡ ತೊಗೊಂಬಂದೆ. ಚಿಕ್ಕದಾದಂತಹ ಮುಷ್ಟಿ ಒಳಗಿರ್ಬೇಕಂಥದ್ದು ಸಣ್ಣ ಮೂರ್ತಿ ತೊಗೊಂಬಂದೆ. ಮಹಾಲಯ ಅಮಾವಾಸ್ಯೆ ಪೂಜೆ ಹೆಂಗಾಗೈತಿ ಅಂತ ಕಮೆಂಟ್ ಮಾಡಿರಿ. ಹಾಗೆ ಇವತ್ತು ಸಜ್ಜಕ ಮಾಡಿದ್ದೆ, ಅನ್ನ ಮತ್ತು ಸಜ್ಜಕ ನೈವೇದ್ಯ ಮಾಡಿದ್ದೀನಿ. ಹಾಗೆ ಅಮಾವಾಸ್ಯೆ ಎಲ್ಲ ಗಾಡಿಗಳ ಪೂಜೆ ಎಲ್ಲ ಆಯಿತು. ಕಾರು ಕಾರ್ ಪೂಜೆ ಆಯಿತು, ಬೈಕ್ಗಳ ಪೂಜೆ ಆಯಿತು. ಅಮಾವಾಸ್ಯೆ ದಿನ ನಮ್ಮ ಮನೆಯಲ್ಲಿ ಪೂಜೆ ಮಾತ್ರ ಜಗ ಜಗ ಅಂತ ಇರ್ತೈತಿ. ಭಾಳ ಚೆನ್ನಾಗಿ ನಾವು ಅಮಾವಾಸ್ಯೆ ಪೂಜೆನ ಮಾಡ್ತೀವಿ. ನೋಡ್ರಿ, ಪೂಜೆ ಪೂಜೆ ಅಮಾವಾಸ್ಯೆ ಪೂಜೆ ಎಲ್ಲ ಹೆಂಗಾಗೈತಿ ಅಂತ ನೀವು ಕಮೆಂಟ್ ಹಾಕ್ರಿ. ಹಂಗೆ ಮುಂದಿನ ವಿಡಿಯೋದಾಗ ಮತ್ತು ಬೇರೆ ಬೇರೆ ಬ್ಲಾಗ್ಗಳು, ರೆಸಿಪಿ ಬ್ಲಾಗ್ಗಳಾಗಿರ್ಬೋದು ಅಥವಾ ಡೈಲಿ ಬ್ಲಾಗ್ಗಳಾಗಿರ್ಬೋದು, ಆ ಥರ ಎಲ್ಲ ವಿಡಿಯೋಸ್ಗಳು ಬರ್ತಾವು, ನೋಡಿ ಸಪೋರ್ಟ್ ಮಾಡಿರಿ. ಅಲ್ಲಿವರೆಗೂ ಈ ವಿಡಿಯೋನ ನೋಡುತ್ತಾ ಇರಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೆ ಮಹಾಲಯ ಅಂದರೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೂಡ ನಾನು ಹೇಳ್ತಾ ಇದ್ದೀನಿ. ಇಲ್ಲಿಗೆ ಈ ವಿಡಿಯೋನ ನಾನು ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.